ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಹಾಡಿನ ಬೇರೆ ಬೇರೆ ರಾಗಗಳು ಏನಿರ್ತವೆ, ಸಾಂಗನ್ನು ನಾನು ಹೇಳ್ತಕ್ಕಂಥ ಸಂದರ್ಭದಲ್ಲಿ ಅಥವಾ ಯಾವ ಹಾಡುಗಳಿರ್ತವೆ, ಅದು ಭಕ್ತಿಗೀತೆ ಆಗಿರ್ಬೋದು, ಭಾವಗೀತೆ ಆಗಿರ್ಬೋದು, ಚಿತ್ರಗೀತೆ ಆಗಿರ್ಬೋದು, ಜನಪದ ಗೀತೆ ಆಗಿರ್ಬೋದು, ಅಥವಾ ಅನ್ಯ ಯಾವುದೋ ಒಂದು ಗೀತೆಗಳಾಗಿರ್ಬೋದು, ಶಾಸ್ತ್ರೀಯ ಸಂಗೀತ ಇತ್ಯಾದಿ ಆಗಿರ್ಬೋದು. ಅದರದೇ ಆದಂಥ ರಾಗಗಳು ಎಂಬತಕ್ಕಂಥದ್ದೇನಿದೆ, ಆ ರಾಗಗಳಲ್ಲಿ ವಿಶೇಷತೆ ಅವಶ್ಯವಾಗಿದೆ. ದೀಪಕ ರಾಗವನ್ನು ತೆಗೆದುಕೊಂಡಂತಹ ಪಕ್ಷದಲ್ಲಿ ಆ ದೀಪಕ ರಾಗವನ್ನು ಹಾಡಿದ್ರೆ ದೀಪಗಳಲ್ಲಿ ಬೆಳಕು ಉತ್ಪನ್ನವಾಗುತ್ತೆ ಆ ರಾಗದ ಮೂಲಕ. ಅಂದರೆ ಈ ಪ್ರಕೃತಿಯಲ್ಲಿ ವೇವ್ಸ್ ಎಂಬತಕ್ಕಂಥದ್ದೇನಿದೆ, ನಾನು ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೆ, ನಾವು ಕೂಡ ಎನರ್ಜಿ. ಹಾಗಾಗಿ ನಾವು ಸೂರ್ಯದೇವನ ಚಿಕ್ಕ ಚಿಕ್ಕ ಉಂಡೆಯಂತೆ, ಸೂರ್ಯದೇವ ಈಗ ದೊಡ್ಡದಾಗಿದ್ದೀವೋ ಹಾಗೆ ಗಾತ್ರದಲ್ಲಿ ನಾವು ಕೂಡ ಚಿಕ್ಕವರಿದ್ದೀವಿ, ನಾವು ಕೂಡ ಎನರ್ಜಿ. ಈಗ ಒಂದು ಕಲ್ಲನ್ನು ಕಲ್ಲಿಗೆ ಹೇಗೆ ಘರ್ಷಣೆಯನ್ನು ಮಾಡಿದ್ರೆ ಹೇಗೆ ಬೆಂಕಿ ಉತ್ಪನ್ನವಾಗುತ್ತೋ ಹಾಗೆಯೇ ಈ ಒಂದು ಮನುಷ್ಯನ ಶಕ್ತಿ ವೇವ್ಸ್ಗಳಿಂದ ಹೇಗೆ ಕೂಡಿರುತ್ತೆ, ಹಾಗೆ ಸ್ವರಗಳು ಮನುಷ್ಯನಿಂದನೇ ಉತ್ಪನ್ನವಾಗೋ ಸ್ವರ. ದೇವರನ್ನ ನೀವೆಲ್ಲಿ ಕಾಣ್ತೀರಿ ಅಂದರೆ ಈ ಸ್ವರ ನಮ್ಮ ಧ್ವನಿ ಪೆಟ್ಟಿಗೆಯಲ್ಲಿ ಅಥವಾ ನಮ್ಮ ದೇಹದಲ್ಲಿ ಎಲ್ಲೂ ಕೂಡ ನಾವು ಹುಟ್ಟಿದಾಗ್ನಿಂದ ಇಲ್ಲಿವರೆಗೆ ಎಷ್ಟು ಲಕ್ಷ ಪದಗಳನ್ನು ಮಾತಾಡಿರ್ಬೋದು, ಅವೆಲ್ಲ ಎಲ್ಲಿ ಶೇಖರಣೆ ಆಗಿದ್ದಾವೆ? ಶೇಖರಣೆ ಆಗಿಲ್ಲ, ಬದಲಿಗಿದ್ದಾವೆ. ಅದು ನಾವು ಮಾತನಾಡಿದಾಗ ಅವ್ರು ಬರುತ್ತೆ. ಸ್ವರ ಏನು? ದೈವ. ಕಣಿ ಕಾಣ್ತಾ ಇಲ್ಲ, ಆದ್ರೆ ಇದೆ. ಹೀಗೆ ಒಂದು ವೇವ್ಸ್ಗಳಿಂದ ಮತ್ತೊಂದು ವೇವ್ಸ್ಗೆ ಘರ್ಷಣೆ ಆದಂಥ ಸಂದರ್ಭದಲ್ಲಿ ದೀಪಕ ರಾಗವನ್ನು ಹಾಡಿದ್ರೆ, ಅಂದ್ರೆ ಹಾಡು ಕೂಡ ದೈವ ಶಕ್ತಿ. ಈ ಒಂದು ಸ್ವರವನ್ನು ಹಾಡಿದಂತಹ ಪಕ್ಷದಲ್ಲಿ ವೇವ್ಸ್ಗಳಿಗೆ ವೇವ್ಸ್ ಟಚ್ ಆಗಿ, ಈಗ ಋಣಾತ್ಮಕ ಧನಾತ್ಮಕ ಇದನ್ನ ವೈರ್ಗಳನ್ನ ಕನೆಕ್ಟ್ ಮಾಡಿದ್ರೇನೆ ವಿದ್ಯುತ್ ಬರೋದು, ಸ್ವಿಚ್ ಹಾಕಿದ್ರೇನೆ ಬೆಳಕು ಬರೋದು. ಹಾಗೆಯೇ ರಾಗಗಳ ಮೂಲಕ ಒಂದಕ್ಕೊಂದು ಘರ್ಷಣೆ ಆಗ್ತಕ್ಕಂಥ ರಾಗಗಳಿದ್ರೆ ಆಗ ಪ್ರಕೃತಿಯಲ್ಲಿ ದೀಪ ಉತ್ಪನ್ನವಾಗುತ್ತೆ, ಬೆಳಕು ಉತ್ಪನ್ನವಾಗುತ್ತೆ. ಅದಕ್ಕೆ ದೀಪಕ ರಾಗ ಅಂತ ಕರೀಲಾಗುತ್ತೆ, ಉದಾಹರಣೆಗೆ ಹೇಳಿದ್ದು. ಹಾಗೆಯೇ ಹಲವು ರೀತಿಯಾದಂಥ ರಾಗಗಳನ್ನು ಕೂಡ ನಾವು ಕಾಣ್ತೇವೆ. ಹಾಗೆ ಉದಾಹರಣೆಗೆ ಸರಳವಾಗಿ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಭಾವನೆಗಳಿಂದ ಕೂಡಿರ್ತಕ್ಕಂಥ ರಾಗಗಳು. ಈಗ ಭಗವಂತನಿಗೆ ಸಂಬಂಧಪಟ್ಟಂತೆ ಪವಡಿಸು ಪರಮಾತ್ಮ ಶ್ರೀ ವೆಂಕಟೇಶ ಸಪ್ತಗಿರಿವಾಸ. ನಾನೀಗೇನು ಅಷ್ಟು ಚೆನ್ನಾಗಿ ಹೇಳಲಿಲ್ಲ, ಆದರೆ ಆ ನಿಜ ಸಾಂಗನ್ನು ನೀವು ನೋಡಿ, ಅದರಲ್ಲಿ ಭಾವ ಹೇಗಿದೆ, ಈ ಒಂದು ನಾಭಿ ಮಟ್ಟದಿಂದ ಬರುತ್ತೆ ಅವರಿಗೆ. ಹೇಗೆ ಭಾವ? ಭಗವಂತನನ್ನ ಅರೆಕ್ಷಣ ಕೂಡ ಅಗಲಿ ಇರಲಾರರು.
ಭಾವ ಹೇಗೆ ಉತ್ಪನ್ನ ಆಯಿತು? ನಾಭಿಯಿಂದ, ಜೀವ ಎಲ್ಲಿ ಹುಟ್ಟುತ್ತೋ ಅಲ್ಲಿಂದ ಉತ್ಪನ್ನ ಆಯಿತು ಅವರಿಗೆ ಭಾವ. ನಾನು ನಿನ್ನನ್ನು ಬಿಟ್ಟು ಇರಲಿಕ್ಕೆ ಆಗೋದಿಲ್ಲ, ಈ ಥರದ ಭಾವ ಉತ್ಪನ್ನ ಆಗಿದ್ರೆ ಅದೊಂದು ರಾಗ. ಅಂದರೆ ದೈವದ ಜೊತೆಗೆ ಭಾವನಾತ್ಮಕವಾಗಿ ಕನೆಕ್ಟ್ ಮಾಡ್ತಕ್ಕಂಥ ರಾಗಗಳು. ಹೀಗೆ ನೀವು ಯಾವೊಂದು ಮಂತ್ರವನ್ನ ಹೇಳ್ತೀರಾ, ಅದಕ್ಕೆ ಸಂಬಂಧಪಟ್ಟಂತೆ ಹಾಡನ್ನು ನೀವು ವಿಶೇಷವಾಗಿ ಹಾಡುವುದಾದರೆ, ಹಾಗೆ ಈ ಕ್ರೋಧಕ್ಕೆ ಸಂಬಂಧಪಟ್ಟಂತೆ ಹಿರಣ್ಯಕಶ್ಯಪ ಅದು ಶ್ರೀ ರಾಜ್ಕುಮಾರ್ ಅವರು ಹಾಡಿರ್ತಕ್ಕಂಥ ಹಾಡೇನಿದೆ, ಯಾವ ಸಂದರ್ಭದಲ್ಲಿ ಶ್ರೀಮನ್ನಾರಾಯಣ ನರಸಿಂಹ ರೂಪದಲ್ಲಿ ಪ್ರಕಟವಾಗ್ತಕ್ಕಂತಹ ಸಂದರ್ಭದಲ್ಲಿ, ಹೇ ನೀನಲ್ಲಿದ್ದೀಯಾ, ನಾನು ನಿನ್ನನ್ನೇ ಹುಡುಕ್ತಾ ಇದ್ದೆ ಅಂತ. ಅಂದ್ರೆ ಈ ಭಾವ ಏನ್ ಬಂತು, ರಾಗ ನೀವು ತಗೊಳ್ಳಿ, ಬಲೇ ಕುಮಾರ ನಾನು ಎಲ್ಲೆಲ್ಲೋ ಹುಡುಕ್ತಾ ಇದ್ದೆ, ನೀನೇ ಇಲ್ಲಿ ಕರೆಸ್ಬಿಟ್ಟಲ್ಲ ಅಂತ. ಆ ಸಂದರ್ಭದ ಭಾವ ಮತ್ತು ಹಾಡನ್ನ ಆಡ್ತಕ್ಕಂಥದ್ದಿರುತ್ತೆ. ಆ ಸಂದರ್ಭ ನೋಡಿ, ಕ್ರೋಧದ ಸ್ಥಿತಿ ಹೇಗೆ ಉತ್ಪನ್ನ ಆಯಿತು? ವೇವ್ಸು ಈಗಿನ ಕಾಲಕ್ಕೆ ಇಲ್ದೋದ್ರು ಆಗಿನ ಕಾಲಕ್ಕಾಗಿದೆ. ವೇವ್ಸ್ ಹೇಗೆ ಉತ್ಪನ್ನ ಆಯಿತು ಅಂದರೆ, ಉದಾಹರಣೆಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಅಳು, ದುಃಖಕ್ಕೆ ಸಂಬಂಧಪಟ್ಟಂತೆ. ಈಗೊಂದು ಭಾವ ಆಯಿತು, ಒಂದು ಕ್ರೋಧ ಆಯಿತು, ದುಃಖಕ್ಕೆ ಸಂಬಂಧಪಟ್ಟಂತೆ. ಈಗ ನಾವು ಭಗವಂತನ ವಿಷಯವನ್ನೇ ಮಾತಾಡ್ತಕ್ಕಂಥದ್ದು. ಈಗ ಭಗವಂತನೊಂದಿಗೆ ಕನೆಕ್ಟಿವಿಟಿ ಒಂದು ಬೇಕಂದ್ರೆ ಭಾವ ಹೇಗಿರ್ಬೇಕು, ಯಾವ ರೀತಿಯಾಗಿ ಆಚರಣೆ. ದುಃಖ ಬಂತು, ದುಃಖ ಬಂದಾಗ ಧ್ವನಿಯೇ ಇಲ್ಲ, ಆಗಿದ ಮೇಲೆ ಯಾವ ರಾಗ ಯಾವ ತಾಳ, ಆ ಭಾವವೇ. ದೀಪ ಬೆಳಗ್ತಾ ಇರುತ್ತೆ, ಅದ್ರ ಪಾಡಿಗೆ ಅದರಲ್ಲಿ ಎಣ್ಣೆನೂ ಇರುತ್ತೆ, ಬತ್ತಿನೂ ಇರುತ್ತೆ, ಬೆಳಗ್ತಾನೆ ಇರುತ್ತೆ. ಆದರೆ ದೀಪಕ್ಕೆ ಭಾವ ಅಂತ ಯಾವಾಗ ನಾವು <coughs> ತೋರಿಸೋದು? ಗಾಳಿ ಬೀಸಿದಾಗ. ಗಾಳಿ ಬೀಸಿದಾಗ ಈಗ ಅಲ್ಲಾಡುತ್ತೆ, ಅದು ಅಲ್ಲಾಡಿದ್ರೆ ಅದೇನು ದೀಪ ಬೆಳಗ್ತಾ ಇಲ್ವಾ? ಬೆಳಗ್ತಾ ಇದೆ. ಎಲ್ಲಿವರೆಗೆ ಆರು ಹೋಗೋದಿಲ್ಲ, ಅದು ದೀಪ ನಶಿಸುವುದಿಲ್ಲ. ಅಂದರೆ ಬೆಳಕು, ದೀಪ ನಶಿಸ್ಲಿಕ್ಕೆ, ಬೆಳಕು ನಶಿಸ್ಲಿಕ್ಕೆ ಆಗೋದಿಲ್ಲ. ಅಂದರೆ ಆ ದೀಪದಿಂದ ಹೋಗ್ತಕ್ಕಂಥದ್ದು, ಆರಿ ಹೋಗ್ತಕ್ಕಂಥದ್ದು ಆಗೋದಿಲ್ಲ. ಅಲ್ಲಿವರೆಗೂ ಕೂಡ ಅದು ತಲ್ಲಾಡ್ತಾ ಇದ್ರೂ ಕೂಡ ಅದು ಬೆಳಗ್ತಾನೆ ಇದೆ ಅಂತ ಅರ್ಥ. ಹೀಗಿದ್ದಾಗ ಈ ದೇಹದಲ್ಲಿ ದುಃಖೋ ಎಂಬತಕ್ಕಂಥದ್ದು ಬಂದಂಥ ಪಕ್ಷದಲ್ಲಿ ಅದು ಕೂಡ ಒಂದು ಸ್ವರವನ್ನ ಮಾಧುರ್ಯವಾಗಿ ಹೊರಡಿಸ್ತಾ ಇರುತ್ತೆ. ಭಗವಂತನ ಜೊತೆಗೆ ಆ ರಾಗ ಆ ತಾಳ ಅನ್ನೋದಕ್ಕಿಂತನೂ ಹೆಚ್ಚಿನದಾಗಿ ಈ ಲಯದ ಸ್ಥಿತಿ ಏನಿದೆ, ದುಃಖದ ಸ್ಥಿತಿ, ಏನಾದರೂ ಅದರಲ್ಲಿ ಹಾಡದ್ರಂತೆ ಹೇಗೆ ಭಗವಂತನ ಜೊತೆ ಕನೆಕ್ಟಿವಿಟಿ ಆಗುತ್ತೆ ಅಂದರೆ ನೀವು ಹೇಳ್ತಿರೋದು. ನಾನು ಮೊದಲೇ ಮೊದಲೇ ಕಲ್ಲುಗಳು ಘರ್ಷಣೆ ಮಾಡಿದಾಗ ಬೆಂಕಿ ಹೇಗೆ ಉತ್ಪನ್ನವಾಗುತ್ತೋ, ವೇವ್ಸ್ಗಳು ವೇವ್ಸ್ಗಳು ಘರ್ಷಣೆ ಆದಾಗ ದೀಪವು ಹೇಗೆ ಉತ್ಪನ್ನವಾಗುತ್ತೋ, ಭಾವ ಭಾವ ಬೆಸೆದಂತಹ ಸಂದರ್ಭದಲ್ಲಿ ಆ ಒಂದು ಸಂದರ್ಭದಲ್ಲಿ ಭಕ್ತ ಮತ್ತು ಭಗವಂತನ ಆ ಮಿಲನತೆ ಹೇಗಾಗುತ್ತೋ, ಹಾಗೆ ದುಃಖದಲ್ಲೂ ಕೂಡ ದುಃಖ ಉಂಬಳಿಸಿದಂಥ ಪಕ್ಷದಲ್ಲೂ ಕೂಡ, ಉಕ್ಕಿ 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 ಹರಿತಾ ಇದ್ದಂಥ ಪಕ್ಷದಲ್ಲೂ ಕೂಡ ಆ ಭಾವ ಏನಾಗುತ್ತೆ, ನೀರಿನಲ್ಲಿ ಒಂದು ಕಲ್ಲನ್ನು ಎಸೆದರೆ ತೆರೆಗಳು ಹೀಗೆ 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 ದೂರ ಹೋಗುವಂತೆ ಆ ಭಾವ ಕೂಡ ಹೀಗೆ ಹೋಗುತ್ತೆ. ಭಗವಂತನಲ್ಲಿ ಇರ್ತಕ್ಕಂಥ ತರಂಗಗಳಿಗೆ ತಕ್ಷಣ ಹೋಗಿ ಸೇರ್ಕೊಳ್ತಾರೆ. ಹಾಗೆ ಹಾಡುಗಳು ಏನಿದ್ದಾವೆ, ನೀವು ನಿಮ್ಮ ಮನೆಯಲ್ಲಿ ಭಕ್ತಿಗೀತೆಯನ್ನಾದ್ರೂ ಹಾಕಿ, ಭಾವಗೀತೆಯನ್ನಾದರೂ ಹಾಕಿ, ದೈವಕ್ಕೆ ಸಂಬಂಧಪಟ್ಟಂತಹ ಹಾಡುಗಳನ್ನಾದರೂ ಕೂಡ ಹಾಕಿ, ಚಿತ್ರಗೀತೆಯನ್ನ ಅವಶ್ಯವಾಗಿ ಕನೆಕ್ಟಿವಿಟಿಯನ್ನು ಹೊಂದುತ್ತಾವೆ. ಅದರಲ್ಲಿ ವಿಶೇಷವಾಗಿ ನಿಮ್ಮ ಜೀವಾತ್ಮದಿಂದ ನೀವು ಹಾಡ್ತಕ್ಕಂಥ ರಾಗಗಳಿದ್ದಾವಲ್ಲ, ವಿಶೇಷವಾದಂಥ ರಾಗಗಳು ಯಾವ್ಯಾವುದು ಸಾಕಷ್ಟು ರಾಗಗಳಿದ್ದಾವೆ. ಅದರಲ್ಲಿ ಭಗವಂತನೊಂದಿಗೆ ಕನೆಕ್ಟಿವಿಟಿ ಹೊಂದತಕ್ಕಂಥ ರಾಗಗಳ ಬಗ್ಗೆ ಸ್ವಲ್ಪ ಪರಿಚಯವನ್ನು ಮಾಡ್ಕೊಳ್ಳಿ. ಅದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಅದೇನು ಗೊತ್ತಿಲ್ಲ, ಭಾವ ಮುಖ್ಯ, ಓಕೆ ಒಪ್ಕೊಳ್ಳೋಣ. ಅದಕ್ಕೆ ಸಂಬಂಧಪಟ್ಟಂಥ ನಿಮ್ಮ ಭಾವಕ್ಕೆ ಈಗ ಕೆಲವರು ಖುಷಿಯಿಂದಾನೇ ಹಾಡ್ತಾರೆ, ಅದು ಕೂಡ ಅನುಕೂಲವೇ. ಕೆಲವರು ಭಾವದಿಂದ ಹಾಡ್ತಾರೆ, ಅದು ಕೂಡ ಅನುಕೂಲ. ಹಾಗಾಗಿ ರಾಗಗಳು ಏನಿರ್ತಾವೆ ಅದರಲ್ಲಿ ವಿಶೇಷವಾಗಿ ಭಗವಂತನನ್ನ ಸೆಳೀತಕ್ಕಂಥ ಚುಂಬಕ ಶಕ್ತಿ ಇರುತ್ತೆ. ನೀವಾಗೆ ಕೂತ್ಕೊಂಡು ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅನ್ನೋದಕ್ಕಿಂತ ಜೈ ಜಗದೀಶ್ವರ ಹೇ ಅಭಯಂಕರ ಓಂ ಹರ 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 ಹೇ ಮಹೇಶ್ವರ, ಈ ಒಂದು ಸಾಂಗನ್ನು ನೀವು ಹೇಳ್ಕೊಳ್ಳಿ. ನಾನು ಉದಾಹರಣೆಗೆ ಹೇಳಿದ್ದೆ, ನಿಮಗೆ ಯಾವ್ದು ಬೇಕಾದ ಹೇಳಿ. ಓಂ ನಮಃ ಶಿವಾಯ, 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 ಇದು ಹೇಗಿದೆ? ಅದಕ್ಕೆ ಸಂಬಂಧಪಟ್ಟಂತೆ ಇನ್ನೊಂದು ಹಾಡನ್ನು ತೆಗೆದುಕೊಳ್ಳೋದಾದ್ರೆ, ಶಿವಪ್ಪನಿಗೆ ಸಂಬಂಧಪಟ್ಟಂತೆ ಇನ್ನೊಂದು ಹಾಡನ್ನು ತೆಗೆದುಕೊಳ್ಳೋದಾದ್ರೆ, ಭವಬಂಧನದಿಂದ ಮುಕ್ತ ಮಾಡು ಎಂಬತಕ್ಕಂಥದ್ದು. ಅದರಲ್ಲಿ ಇನ್ನೊಂದು ಹಾಡನ್ನು ತಗೊಳ್ಳೋಣ. ಶಿವ ಶಿವ ಎಂದರೆ ಭಯವಿಲ್ಲ, ಶಿವನಾಮಕ್ಕೆ ಸಾಟಿ ಬೇರಿಲ್ಲ. ಇದೊಂದು ರೀತಿಯಾಗಿ ತತ್ವಗೀತೆ ಹೆಂಗಿದೆ, ಶಿವಪ್ಪನ ಬಗ್ಗೆ ಹೇಳ್ತಕ್ಕಂಥದ್ದು ಇದೆ. ಹಾಗೆ ಜಯ ಜಗದೀಶ್ವರ ಜಯ ಮಹೇಶ್ವರ ಅಂತನಾದ್ರೂ ಕೂಡ ಹೇಳಿ, ನಿಮ್ಮ ಭಾವಕ್ಕೆ ಸಂಬಂಧಪಟ್ಟಂತೆ ನಾನು ಅದ್ರ ಬೇರೆ ಇದೆ, ನಾನು ಬೇರೆ ಹೇಳಿದೆ. ಹಾಗೆ ಭವಬಂಧನದಿಂದ ಪಾರು ಮಾಡು ಅಂತ ಹೇಳ್ತಕ್ಕಂಥದ್ದು ಶಿವಪ್ಪನನ್ನು. ರಾಗಗಳಲ್ಲಿ ವ್ಯತ್ಯಾಸ, ಖುಷಿಯಲ್ಲಿ ಹಾಡ್ತಕ್ಕಂಥದ್ದು. ಹೀಗೆ ರಾಗಗಳೇನಿದ್ದಾವೆ ಅವು ಬೇಗ ಬೇಗ ಭಗವಂತನೊಂದಿಗೆ ಕನೆಕ್ಟಿವಿಟಿ ಅನ್ನುವಂಥ ಚುಂಬಕ ಶಕ್ತಿ ಇದ್ದಂತೆ. ಅದಕ್ಕೋಸ್ಕರ ನಿಮ್ಗೆ ಹೇಳಕ್ ಬರ್ದೋದ್ರೂ ಈಗ ಏನು ಯೂಟ್ಯೂಬಲ್ಲಿ ಸಿಗ್ತಾವೆ ಹಾಡುಗಳು. ಅವಶ್ಯವಾಗಿ ಮನೆಯಲ್ಲಿ ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ದೀಪವನ್ನು ಬೆಳಗಿಸಿ ಭಗವಂತನಿಗೆ ಸಂಬಂಧಪಟ್ಟಂಥ ಆ ರಾಗಗಳು, ಉತ್ತಮವಾಗಿರ್ತಕ್ಕಂಥ ರಾಗಗಳ ಹಾಡುಗಳನ್ನು ಹಾಕ್ತಕ್ಕಂಥ ಕಾರ್ಯವನ್ನು ಮಾಡಿ. ನೀವು ಮಂತ್ರ ಹೇಳ್ದಿದ್ರು ಕೂಡ ದೈವಾನುಗ್ರಹಕ್ಕೆ ದಾರಿಯಾಗತ್ತೆ.
ನೀವು ಪೂಜೆ ಮಾಡಿ ಪ್ರಾರ್ಥನೆ ಮಾಡ್ತಿದ್ರೆ ಸಾಕು ಭಗವಂತನಿಗೆ, ನೀವು ಹಾಡು ಹೇಳೋದೇ ಬೇಡ. ಆ ರೀತಿಯಾದಂಥ ನಿಮ್ಮಲ್ಲಿ ಆ ಭಾವ ಇದ್ದು ಆ ಒಂದು ಇನ್ಸ್ಟ್ರುಮೆಂಟು ಏನು ವಿದ್ಯುತ್ತಿನಿಂದ ನಡೀತಕ್ಕಂಥ ಉಪಕರಣದ ಮೂಲಕ ಕೂಡ ನೀವು ಹಾಕಿದ್ರೂ ಕೂಡ ದೈವದ ಅನುಗ್ರಹ ಪ್ರಾಪ್ತಿಯಾಗತ್ತೆ. ರಾಗಗಳಲ್ಲಿ ಅಗಾಧವಾದಂತಹ ಶಕ್ತಿ ಇದೆ. ಈ ರಾಗಗಳೆಲ್ಲವೂ ಕೂಡ ಉತ್ಪನ್ನವಾಗಿರ್ತಕ್ಕಂಥದ್ದು ದೈವಿಕ ಅಂಶದಿಂದಾನೇ, ದೈವವೇ ಹೌದು. ಹಾಗಾಗಿ ನಾನು ಇಷ್ಟು ಸಮಯ ಏನು ಮಾತಾಡಿದೆ ಎಲ್ಲೂ ಕೂಡ ಇಲ್ಲಿಟ್ಕೊಂಡು ಈಗ ಹಿಂದೆ ಬರೋದಿಲ್ಲ ಟೇಪ್ ರಿಕಾರ್ಡರು, ಅದರ ರೀಲು ಒಂದೊಂದಾಗಿ ಒಂದೊಂದಾಗಿ ಎಳೆ ಮುಗಿದ್ರೆ ಮುಗಿದ್ರೆ ಮಾತ್ರ ಧ್ವನಿ ಬರೋದು. ಅದರಲ್ಲಿ ಎಷ್ಟು ಟೇಪ್ ರಿಕಾರ್ಡರ್ ಟೇಪು ರೆಕಾರ್ಡ್ ಮಾಡ್ಕೊಂಡಿರ್ತೈತೆ, ಆ ಟೇಪು ಈ ಕಡೆ ಮುಗೀತು ಅಂದರೆ ಈ ಕಡೆ ಮುಕ್ತಾಯ ಆಗುವುದು. ಅಂದರೆ ಸ್ವರಗಳನ್ನು ಅಲ್ಲಿ ಹಿಡಿದಿಟ್ಲಾಗಿತ್ತು. ಇಲ್ಲಿ ಗಂಟ್ಲನ್ನು ತೋರಿಸಿ ಎಲ್ಲಿದೆ ಅಂತ ಅಂದರೆ ಬರ್ತಾ ಇದೆ ಅಂದರೆ ದೈವ ಎಲ್ಲಿದೆ? ಧ್ವನಿಯಲ್ಲಿದೆ. ಆದರೆ ಅದನ್ನು ಶುದ್ಧ ಮಾಡ್ಕೋಬಾರ್ದು ಧ್ವನಿನ. ಕೆಟ್ಟ ಕೆಟ್ಟ ಮಾತುಗಳನ್ನ ಆಡಬಾರ್ದು, ಕೆಟ್ಟ ಕೆಟ್ಟ ಪದಗಳನ್ನು ಬಳಸಬಾರ್ದು, ಕೆಟ್ಟ ಆಚರಣೆಗೆ ಬಳಸಬಾರ್ದು. ಇದು ದೈವಿಕ ಶಕ್ತಿ. ಹಾಗಾಗಿ ಒಬ್ರಿಗೆ ಒಳ್ಳೇದು ಮಾಡ್ದೋದ್ರು ಕೆಟ್ಟದ್ದು ಮಾಡಬಾರ್ದು, ಒಬ್ರಿಗೆ ಒಳ್ಳೇದು ಹೇಳ್ಕೊಡ್ದೋದ್ರು ಪರವಾಗಿಲ್ಲ, ಅದು ಕೆಟ್ಟದ್ದು ಹೇಳ್ಕೊಡ್ಬಾರ್ದು. ಈ ಬಾಯಲ್ಲಿ ಕೆಟ್ಟದ್ದು ಮಾತಾಡಬಾರ್ದು, ಒಳ್ಳೇದು ಮಾತಾಡಬೇಕು. ಹಾಗಾಗಿ ಸ್ವರ ದೈವವೇ ಆಗಿದೆ. ಹಾಗಾಗಿ ಸ್ವರದ ಮೂಲಕ ಏನು ಭಾವವನ್ನು ನಾವು ವ್ಯಕ್ತಪಡಿಸ್ತೇವೆ ಅದು ಬೇಗ ಭಗವಂತನೊಂದಿಗೆ ಕನೆಕ್ಟಿವಿಟಿ ಆಗುತ್ತೆ. ಹಾಗಾಗಿ ದೈವಿಕ ಆಚರಣೆಯನ್ನ ಮಾಡ್ತಕ್ಕಂಥವ್ರು ಅವಶ್ಯವಾಗಿ ಈ ರಾಗಗಳ ಬಗ್ಗೆ ಕೂಡ ತಿಳಿಯಿರಿ. ಈ ರಾಗಗಳ ಕಾರಣದಿಂದ ದೈವದ ಅನುಗ್ರಹ ಕೃಪೆ ಕೂಡ ನಿಮಗೆ ಹೆಚ್ಚು ಲಭ್ಯ ಆಗುತ್ತೆ, ನಿಮ್ಮ ಕುಟುಂಬವರ್ಗಕ್ಕೂ ಲಭ್ಯ ಆಗುತ್ತೆ, ನಿಮ್ಮ ಮನೆಯಲ್ಲಿ ಒಳ್ಳೆ ಸಕಾರಾತ್ಮಕ ವಾತಾವರಣ ನಿರ್ಮಾಣ ಆಗುತ್ತೆ. ನೀವು ಬಯಸಿದಂಥ ಮನುಷ್ಯನ ಜೀವನದ ಇಷ್ಟಾರ್ಥಗಳು ಕೂಡ ನೆರವೇರಲಿಕ್ಕೆ ಅನುಕೂಲ ಆಗುತ್ತೆ. ರಾಗಗಳಲ್ಲಿ ಸಮಸ್ತ ಒಂದು ರೀತಿಯಾಗಿ ಶಕ್ತಿ ಇದೆ. ಶ್ರೀರಾಮಚಂದ್ರನ ಶ್ರೀರಾಮ್ ಜಯ ರಾಮ್, ಇದು ಎರಡೇ ಎರಡು ಪದಗಳನ್ನು ಹೇಳುವ ಮೂಲಕ ಶ್ರೀ ಹನುಮತೆ ಕೈಲಾಸದಲ್ಲಿ ಹಿಮಗಳೆಲ್ಲ ಕೂಡ ಕರಗುವಂತೆ ಮಾಡ್ತಾ ಧ್ವನಿನಲ್ಲಿ ಎಂಥ ಶಕ್ತಿ ಇದೆ ಲೆಕ್ಕಾಕಿ. ನಾನು ಯಾವುದೋ ವಿಡಿಯೋದಲ್ಲಿ ಹೇಳಿದೆ, ನಾರದರು ತಂಬರರ ಬಗೆಗೆ ಸಂಬಂಧಪಟ್ಟಂತೆ ಒಂದು ಕಾಂಪಿಟಿಷನ್ ನಡೆದಾಗ ಶಿವಪ್ಪ ಹನುಮತಿಯನ್ನ ಬರ ಕೇಳ್ಕೊಂಡು ನೀನು ಶ್ರೀರಾಮ್ ಜಯರಾಮ್ ಶ್ರೀರಾಮನನ್ನು ಸ್ತುತಿಸು ಅಂತ ಹೇಳುತ್ತೆ. ಆಗ ಆ ಹಾಡನ್ನು ಹೇಳಬೇಕು ಅಂತ ಆಗ ಶ್ರೀರಾಮ್ ಜಯರಾಮ್, ಹನುಮತಿಗೆ ಶ್ರೀರಾಮ್ ಜಯರಾಮ್ ಬಿಟ್ಟರೆ ಬೇರೆ ಏನು ಗೊತ್ತಿಲ್ಲ, ಗೊತ್ತಿದೆ ಆದರೆ ಹೇಳೋದಿಲ್ಲ. ಅಷ್ಟಸಿದ್ಧಿ ನವನಿಧಿಗೆ ದಾತ, ಎಲ್ಲ ಜ್ಞಾನ ಸಿದ್ಧಿ ಶಕ್ತಿ ಇದೆ, ನಾನು ಹಾಗೆ ಹೇಳಿದ್ರೆ ತಪ್ಪಾಗುತ್ತೆ. ಆದರೂ ಕೂಡ ಅದಕ್ಕೆ ಬಲಿಷ್ಠವಾದಂಥದ್ದು ಶ್ರೀರಾಮ್ ಜಯರಾಮ್. ಅದನ್ನು ಹೇಳೇ ಬೆಟ್ಟಗಳ ಕೈಲಾಸ ಪರ್ವತದ ಬೆಟ್ಟಗಳು ಮಂಜುಗಡ್ಡೆ ಎಲ್ಲವನ್ನೂ ಕೂಡ ಕರಗಿಸಾಕುತ್ತೆ ಸ್ವರದ ಮೂಲಕ.
ಆಗಿನ ಕಾಲಕ್ಕಾಯ್ತು, ಈಗಿನ ಕಾಲಕ್ಕೆ ಅವಶ್ಯವಾಗಿ ಪ್ರಸ್ತುತವಿದೆ. ನಾನು ಮೊದಲೇ ಹೇಳಿದಾಗೆ ನನ್ನ ಗಂಡಿನ ಪೆಟ್ಟಿಗೆಯಲ್ಲಿ ಎಲ್ಲೂ ಟೇಪ್ ಸುತ್ತಕೊಂಡಿಲ್ಲ ನೋಡಿ, ಬೇಕಾದ್ರೆ ಹೇಳ್ತಾ ಇದ್ದೇನೆ ಅಂದರೆ ಬರ್ತಾ ಇದೆ. ಅಂದರೆ ಆ ಧ್ವನಿಗೆ ಆ ಶಕ್ತಿ ಇದೆ, ವೇವ್ಸ್ ಕಾರ್ಯವನ್ನು ಮಾಡ್ತಾ. ಹಾಗಾಗಿ ರಾಗಗಳಿಗೆ ಬಲು ದೊಡ್ಡ ಶಕ್ತಿ ಇದೆ. ದೈವದ ಅನುಗ್ರಹ ಕೃಪೆಯನ್ನು ಪಡೆಯಲಿಕ್ಕೆ ಸಾಧ್ಯ ಆಗುತ್ತೆ. ಅವಶ್ಯವಾಗಿ ನಾನು ಮೊದಲೇ ವಿಡಿಯೋದಲ್ಲಿ ಹೇಳಿದಂತೆ ಬಳಸಿ ಅನುಕೂಲವನ್ನು ಪಡೆಯಿರಿ. ದೈವದ ಕೃಪೆ ಅನುಗ್ರಹವನ್ನು ಪ್ರಾಪ್ತಿಗೊಳಿಸ್ಕೊಳ್ಬೇಕು ಅಂದರೆ ಇದಕ್ಕಿಂತ ಸರಳವಾದಂಥ ಮಾರ್ಗ ಮತ್ತೊಂದು ಇಲ್ಲ. ಇದೊಂದು ಬಲು ಸರಳವಾದಂಥ ಮಾರ್ಗ ಆಗಿದೆ. ಆಚರಣೆ ಬೇಕು, ಮನಸ್ಸು ಬೇಕು, ಭಗವಂತನಲ್ಲಿ ಸಮರ್ಪಣೆ ಬೇಕು, ಭಕ್ತಿಭಾವ ಬೇಕು ಅವಶ್ಯವಾಗಿ. ಜೀವನ ಕಲ್ಯಾಣಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರು ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮದಾದಂಥ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆಟ ಮಾಡ್ಬೋದು. ಇದರಿಂದ ದೇಹ ಮನೆ ಜೀವನ ವಾಹನವನ್ನು ನೀವು ರಕ್ಷಣೆ ಮಾಡಿಕೊಂಡು ಮಾಟ ಮತ್ತು ತಂತ್ರವಂತ ಸಮಸ್ಯೆ ಸಂಪೂರ್ಣ ನಿವಾರಣೆ ಮಾಡ್ಕೋಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರೋದು, ಕೂಡ ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗ್ತದೆ. ಹಾಗೆ ಆಯಿಲ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿಗೆ ಪೌಡರ್ ಕೂಡ ಲಭ್ಯ, ದೇಹ ಪ್ರತಿಗೆ ತಲುಪತಿಗೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಉಳ್ಕಲ್ಗೆ ಸಂಬಂಧಪಟ್ಟಂಥ ಔಷಧಿ ಕೂಡ ಲಭ್ಯ ಇದೆ. 12 ವರ್ಷದ ಒಳಪಟ್ಟಂತ ಮಕ್ಕಳಿಗೆ ಬಾಲಕ ಸಮಸ್ಯೆ ನಿವಾರಣೆಗೆ ಔಷಧಿ ಕೂಡ ಲಭ್ಯ ಇದೆ. ಯಾವುದೇ ಸೈಡ್ ಎಫೆಕ್ಟ್ಸ್ ಇಲ್ಲ. ಸಕಾರಾತ್ಮಕವಾಗಿ ಕ್ರಮಬದ್ಧವಾಗಿ ಬಳಸ್ಕೊಂಡಂಥ ಪಕ್ಷದಲ್ಲಿ ಅನುಕೂಲ ತುಂಬ ಚೆನ್ನಾಗಿ ಇದೆ. ಫೋನ್ ನಂಬರ್ 6364205078 ಈ ನಂಬರಿಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಅವಶ್ಯಕತೆ ಇದ್ದಂಥ ಪಕ್ಷದಲ್ಲಿ ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಹಸ್ತ ಸಾಮುದ್ರಿಕ, ಅಂಗಸಮ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಿಗೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿನಿ ಶಕ್ತಿ ಜಾಗೃತಿಗೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ಬೇರೆ ಬೇರೆ ವಿಷಯಗಳಿಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ರೀತಿಯಾದಂಥ ಕನ್ಸಲ್ಟೇಷನ್ ಚಾರ್ಜಸ್ ಇರುತ್ತೆ. ಅದನ್ನು ಪೇ ಮಾಡಿ ಸೂಕ್ತ ಪರಿಹಾರ ಮಾರ್ಗದರ್ಶನದ ಬಗ್ಗೆ ತಿಳಿಬೋದು ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿ ಹೋಗೋಣ. Thanks for watching.